ನವರಾತ್ರಿಯ ಒಂಬತ್ತನೇ ದಿನ ದುರ್ಗಾದೇವಿಯ ಸಿದ್ಧಿದಾತ್ರಿಯ ಅವತಾರ. ಬಣ್ಣ ಹಸಿರು. ಸಿದ್ಧಿದಾತ್ರಿಯಾಗಿ ದೇವಿಯು ಅಲೌಕಿಕ ಶಕ್ತಿಯ ಬಗ್ಗೆ ಜ್ಞಾನವನ್ನ ಕೊಡ್ತಾಳೆ. ಜ್ಞಾನ ಹಾಗೂ ಭಕ್ತಿ ಮಾರ್ಗ ಎಷ್ಟು ಮಹತ್ವದ್ದು ಅನ್ನೋದು ಈ ಅವತಾರದಲ್ಲಿ ದೇವಿ ನಮ್ಗೆ ತಿಳಿಸಿಕೊಡ್ತಾರೆ. ಹಸಿರು ಬಣ್ಣ ಹಸಿರು ಬಣ್ಣ ಸಮೃದ್ಧಿಯ ಸಂಕೇತ ಅಂತ ಹೇಳ್ತೀವಿ. ಸೊ ಈ ಸಮೃದ್ಧಿಯ ಸಂಕೇತವಾಗಿರುವಂತಹ ಹಸಿರು ಬಣ್ಣನ ಧರಿಸೋದ್ರಿಂದ ನೋಡೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಜೊತೆಗೆ ಒಂದು ರಿಫ್ರೆಶ್ಮೆಂಟ್ ಅಂತ ಏನ್ ಹೇಳ್ತೀವಿ ಅದು ಕೂಡ ಸಿಗುತ್ತೆ. ಈ ಹಸಿರು ತರಕಾರಿಗಳು ಕೂಡ ತುಂಬಾನೇ ಶ್ರೇಷ್ಠ. ಇದನ್ನ ನಿಯಮಿತವಾಗಿ ನಮ್ಮ ಡಯಟ್ ಪ್ಲಾನ್ ಅಲ್ಲೇ ಇನ್ಕಾರ್ಪೊರೇಟ್ ಮಾಡ್ಕೊಳ್ಳೋದ್ರಿಂದ ಡೈಜೆಷನ್ ಸಿಸ್ಟಮ್ ಇಂದ ಹಿಡಿದು ಸಾಕಷ್ಟು ಫೈಬರ್ ಕಂಟೆಂಟ್ ಕೂಡ ಸಿಗುತ್ತೆ. ಇನ್ನ ಪಂಚಪತ್ರೆಗಳು ಅಂತ ಹೇಳ್ತೀವಿ. ಪತ್ರಾರ್ಚನೆಯಲ್ಲಿ ಯೂಸ್ ಮಾಡುವಂತ ಪಂಚಪತ್ರೆಗಳನ್ನ ನಾವು ನಿಯಮಿತವಾಗಿ ಗ್ರೈಂಡ್ ಮಾಡಿ ಅಪ್ಲೈ ಮಾಡ್ಕೊಳ್ಬೋದು. ಐದು ತರ ಪತ್ರೆ ಸಿಗದೇ ಇದ್ರು ತುಳಸಿ, ಪುದೀನ, ಬೇವು, ಕೊತ್ತಂಬರಿ ಸೊಪ್ಪು, ಪುದೀನ ಕೂಡ ಆಡ್ ಮಾಡ್ಕೊಳ್ಬೋದು ಇದ್ರಲ್ಲಿ. ಇದನ್ನ ಚೆನ್ನಾಗಿ ಗ್ರೈಂಡ್ ಮಾಡಿ body pack, face pack, even hair pack ಆಗಿ ಕೂಡ ಯೂಸ್ ಮಾಡ್ಬೋದು. ಇದರಿಂದ ಸಾಕಷ್ಟು ರೀತಿಯ ಚರ್ಮ ಸಮಸ್ಯೆಗಳು, ಇಚಿಂಗ್ ಆಗಿರ್ಬೋದು, ಪಿಂಪಲ್ ಆಗಿರ್ಬೋದು, ಅಥವಾ ಇವನ್ ಡ್ಯಾಂಡ್ರಫ್ ಕೂಡ ರೆಡ್ಯೂಸ್ ಆಗ್ತಾ ಬರುತ್ತೆ. ವಾರದಲ್ಲಿ ಒಂದ್ ದಿವಸ ಈ ಪಂಚಪತ್ರೆ ಬಾಡಿ ಪ್ಯಾಕ್ ನ ಹಾಕಿ ನೋಡಿ, ಸಾಕಷ್ಟು ರೀತಿಯ ಬ್ಯೂಟಿ ಸೀಕ್ರೆಟ್ಸ್ ನಿಮ್ದಾಗ್ತಾ ಹೋಗುತ್ತೆ. ಇನ್ನು ಇದೇ ರೀತಿ ಹೆಸರು ಕಾಳು ಅಂತ ಹೇಳ್ಬೋದು. ಹಸಿರು ಬಣ್ಣದಲ್ಲಿರುವಂತ ಈ ಹೆಸರು ಕಾಳನ್ನ ನೆನೆಸಿ ತಿನ್ನೋದ್ರಿಂದ ಬೋನ್ ಡೆನ್ಸಿಟಿ ಕೂಡ ಇನ್ಕ್ರೀಸ್ ಆಗ್ತಾ ಬರುತ್ತೆ. ಅಪಿಟೈಸೇಷನ್ ಕೂಡ ತುಂಬಾ ಚೆನ್ನಾಗಾಗತ್ತೆ. ಯಾರಿಗೆಲ್ಲ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೋ ಮೊಳಕೆ ಬರ್ಸಿರುವಂತ ಹೆಸರು ಕಾಳನ್ನ ಯೂಸ್ ಮಾಡ್ತಾ ಬನ್ನಿ. ಇದೇ ಹೆಸರು ಕಾಳನ್ನ ಚೆನ್ನಾಗಿ ಬೇಯಿಸಿ ಮ್ಯಾಶ್ ಮಾಡಿ ಫೇಸ್ ಪ್ಯಾಕ್ ರೀತಿ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಯಾರಿಗೆಲ್ಲ ಸ್ಕಿನ್ ಡಲ್ ಆಗಿರುತ್ತೆ, ಯಾವಾಗ್ಲೂ ಡ್ರೈ ಆಗಿರುತ್ತೆ ಅಂತ ಅನ್ನೋರು ಈ ಫೇಸ್ ಪ್ಯಾಕ್ ನ ರೆಗ್ಯುಲರ್ ಆಗಿ ವಾರದಲ್ಲಿ ಒಂದ್ಸತಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಅಥವಾ ಬಾಡಿ ಪ್ಯಾಕ್ ಆಗಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಗ್ಲೋ ಆಗೋದ್ರ ಜೊತೆಗೆ ಸಾಕಷ್ಟು ರೀತಿಯ ಬ್ಲೆಮಿಷಸ್ ಅಂತ ಏನ್ ಹೇಳ್ತೀವಿ ಅದು ಕೂಡ ರೆಡ್ಯೂಸ್ ಆಗ್ತಾ ಬರುತ್ತೆ. ಹೇರ್ ಫಾಲ್ ನ ಕೂಡ ಇದ್ರಲ್ಲಿ ಕಂಟ್ರೋಲ್ ಮಾಡ್ತಾ ಬರ್ಬೋದು. ಚೆನ್ನಾಗಿ.